ಎಂತಹ ಅಪರಿಮಿತ ಸೌಂದರ್ಯ ಕಂಡೊಡನೆ ಕೈವಶ ಮಾಡಿಕೊಳ್ಳಬೇಕೆನ್ನಿಸುವ ಕಾಮಿ ಇವಳ ಒಲವನ್ನು ನಾನು ಇವಳ ಸೌಂದರ್ಯವನ್ನು ಹೀರಬೇಕು ನಾನು ಇವಳನ್ನು ಪಡೆಯದೆ ಹೋದರೆ ನನ್ನ ಪೌರುಷವೇ ವ್ಯರ್ಥ ಪೌರುಷವೇ ವ್ಯರ್ಥ ಲೋಕ ಸುಂದರಿ ಈ ನಿನ್ನ ಅನುಪಮವಾದ ಚಿರುವಿಗೆ ಮನಸೋತಿದ್ದಾನೆ ಈ ಪರಾಕ್ರಮಿಯಾದ ನಿನ್ನ ಇಷ್ಟಾರ್ಥಗಳೆಲ್ಲವನ್ನು ನೆರವೇರಿಸುತ್ತೇನೆ ನನ್ನ ವಿರಹದುರಿಯನ್ನು ನಿವಾರಿಸು ಲೋಕದ ಎಲ್ಲ ಭಾಗ್ಯಗಳು ನಿನ್ನದಾಗುವುದು ಕಣ್ತೆರೆದು ನೋಡು ಮಾತನಾಡು ನಿನ್ನ ವ್ಯರ್ಥ ಆಲಾಪಗಳನ್ನು ಬಿಡು ಮನುಷ್ಯನೇ ಏಕೆಂದರೆ ನಾನೀಗಾಗಲೇ ಮಾನಸಿಕವಾಗಿ ಒಬ್ಬ ಮಹಾಪುರುಷನನ್ನು ವರೆಸಿದ್ದಾಗಿದೆ ಆತನನ್ನು ಪ್ರತ್ಯಕ್ಷವಾಗಿ ವರಿಸಲೆಂದು ತಪಸ್ಸು ಮಾಡುತ್ತಿದ್ದೇನೆ ಇಷ್ಟಪಡುವವರ ಪ್ರತ್ಯಕ್ಷನಾಗುತ್ತಾನೋ ಇಲ್ಲವೋ ಅವನು ಪ್ರತ್ಯಕ್ಷನಾದರೂ ನಿನ್ನನ್ನು ಒಲಿಯುತ್ತಾನೋ ಇಲ್ಲವೋ ನಿನ್ನನ್ನು ಪ್ರತ್ಯಕ್ಷವಾಗಿ ಇಷ್ಟಪಡುತ್ತಾನೆ ಈ ಸಾಂಬ ಕಣ್ಣಿಗೆ ಕಾಣದ ದೈವಕ್ಕಿಂತ ಕಣ್ಣೆದುರುಗಿರುವ ಭೂತವೇ ವಾಸಿಯ ಈ ಅಕಾಲಿಕ ತಪಸ್ಸಿನಿಂದ ಈ ನಿನ್ನ ಮನೋಹರವಾದ ಯೌವನವನ್ನು ಹಾಳು ಮಾಡಿಕೊಳ್ಳಬೇಕು ಬಾಸುಂದರಿ ನನ್ನನ್ನು ಹಾ ಒಂಟಿಯಾಗಿ ತಪಸ್ಸಿಗೆ ಕುಳಿತಿರುವ ಕನ್ಯೆಯನ್ನು ವರಿಸು ಎಂದು ಪೀಡಿಸುವ ನಿನಗೆ ಸಜ್ಜನ ಸಭ್ಯ ಸಂಸ್ಕೃತಿಯ ಅರಿವಿಲ್ಲವೆಂದು ಕಾಣುತ್ತದೆ ನಿನ್ನ ಇಂತಹ ನಡವಳಿಕೆಯಿಂದ ಯಾವ ಹೆಣ್ಣಿನ ಗೌರವಕ್ಕೂ ಪಾತ್ರನಾಗುವುದಿಲ್ಲ ದಯಮಾಡಿ ನನ್ನ ತಪಸ್ಸಿಗೆ ತೊಡಕಾಗದಂತೆ ಇಲ್ಲಿಂದ ತೆರಳು ಫಲೇ ಸುಂದರಿ ನಿನ್ನ ಮಾತಿನಿಂದ ನನಗೆ ನಿನ್ನ ಬಗ್ಗೆ ಮೋಹದ ಜೊತೆಗೆ ಗೌರವವೂ ಉಂಟಾಗಿದೆ ವಿಶ್ವಾಮಿತ್ರ ಮುಂತಾದ ಮಹಾಮುನಿಗಳನ್ನು ಹೆಣ್ಣು ತಪಸ್ಸು ಭಂಗ ಮಾಡಿ ಪ್ರಣಯ ಭಿಕ್ಷೆಯನ್ನು ಬೇಡಿ ಅವರು ತಪಸ್ಸನ್ನು ಬಿಟ್ಟು ಪ್ರಣಯ ಭೋಗಿಗಳಾಗಿದ್ದು ಪರಂಪರೆಯೇ ನಿಜವಾದರೆ ನೀನು ತಪಸ್ಸಿನಲ್ಲಿರುವಾಗ ನಾನು ನಿನ್ನ ಪ್ರೇಮ ಭಿಕ್ಷೆಯನ್ನು ಬೇಡುವುದು ಸರಿಯಷ್ಟೇ ಅದರಲ್ಲಿ ನಾನು ನಿಮ್ಮ ತಂದೆಯವರ ಬಳಿ ಹೋಗಿ ನಿಮ್ಮ ಭಾವನೆಗಳನ್ನು ಗೌರವಿಸಿ ಸಂಪ್ರದಾಯ ಮರ್ಯಾದೆ ಎಂದು ತಿಳಿದುಕೊಂಡು ನಿಮ್ಮ ತಂದೆಯವರಲ್ಲಿ ಕನ್ಯಾದಾನವನ್ನು ಪಡೆಯುತ್ತೇನೆ ನಂತರ ನೀನು ಸುಸಂಸ್ಕೃತ ತಂದೆಯ ಮಗಳಾಗಿ ನನ್ನನ್ನು ಒರೆಸಿವೆ ಬರುತ್ತೇನೆ ದೇವ ಬರುತ್ತೇನೆ ನನ್ನ ಮಗಳ ಇಚ್ಛೆಗೆ ವಿರುದ್ಧವಾಗಿ ಬೇರೆ ಯಾರಿಗೂ ಸಹ ಅವಳನ್ನು ಬಲಿಯು ಮಾಡಿಕೊಳ್ಳುವ ಮಾತೇ ಇಲ್ಲ ಅವಳು ಯಾರನ್ನು ಒರೆಸಬೇಕೆಂದು ಸಂಕಲ್ಪ ಮಾಡಿದ್ದಾಳೆಯೋ ಅವರನ್ನು ತಪಸ್ಸಿನಿಂದ ಒಲಿಸಿಕೊಳ್ಳಲು ಸಹಾಯ ಮಾಡುವಿನ ಹೊರತು ಬೇರೆ ಯಾವ ಪುರುಷನನ್ನು ಒಲಿಸುವ ಎಂದು ನಾನು ಅವಳಿಗೆ ಹೇಳಲಾರೆ ಮಹಾರಾಜ ಚಿಕ್ಕವರು ಅವಿವೇಕದಿಂದ ಕೈಗೊಂಡ ನಿರ್ಧಾರವನ್ನು ಹಿರಿಯರಾದ ನೀವು ಸರಿಪಡಿಸಬೇಕೆ ಹೊರತು ಅವರ ಅವಿವೇಕಕ್ಕೆ ನಿರ್ಯವಾದ ಮರಳುಗಾಡಿನ ಮರೀಚಿಕೆಯನ್ನು ನೀರೆಂದು ಹಿಡಿಯಲು ಹೋದ ಭ್ರಮಾಧೀರರಿಗೆ ಹಿರಿಯರಾದ ನೀವು ಮಾರ್ಗದರ್ಶನ ನೀಡಿ ಅವರಿಗೆ ನಿಜವಾದ ಚೆಂದವನ್ನು ತೋರುವುದು ನಿಮ್ಮ ಧರ್ಮ ಹಾಗೂ ಕರ್ತವ್ಯವಲ್ಲದೆ ಸಾಂಬಾ ನನಗೆ ಕರ್ತವ್ಯವನ್ನಾಗಲಿ ಧರ್ಮವನ್ನಾಗಲಿ ಬೋಧಿಸುವ ಉದ್ದಡತನು ಮಾಡಬೇಡ ನನ್ನ ಮಗಳು ಮರಳುಗಾಡಿನೂ ಇಲ್ಲ ಜಲದ ಕಡಿಮೆಗೆ ಒಳಗಾಗಿಯೂ ಇಲ್ಲ ನಿತ್ಯ ಸತ್ಯ ಸಂಕಲ್ಪವಾದ ಮಹಾವಿಷ್ಟುವನ್ನು ಪತಿಯಾಗಿ ಪಡೆಯುವ ಅವಳ ಹಂಬಲದಲ್ಲಿ ಅವಿವೇಕತನವೂ ಇಲ್ಲ ಅದನ್ನು ತಪ್ಪಿಸಿ ಬೇರೆ ಮಾರ್ಗದರ್ಶನ ಮಾಡುವ ಅವಶ್ಯಕತೆ ಆದ್ದರಿಂದ ನೀನು ಈ ವಿಚಾರದಲ್ಲಿ ನನ್ನೊಂದಿಗೆ ಮಾತನಾಡುವ ಇಲ್ಲ ನೀನು ಇಲ್ಲಿಂದ ತೆರಳಬಹುದು ರಾಜೇಂದ್ರ ರಾಜೇಂದ್ರ ನೀವು ಹೇಳುತ್ತೆಲ್ಲ ನಾನು ಸರಿಯೆಂದು ಭಾವಿಸಿ ತಮ್ಮ ಮಾತುಗಳನ್ನು ಗೌರವಿಸಿ ನಾನೊಂದು ವಿಚಾರವನ್ನು ಹೇಳ್ತೇನೆ ಇದನ್ನು ಕೇಳುವ ಕೃಪೆ ಮಾಡಬೇಕು ಸರಿ ಅದೇ ಒಂದೆರಡು ಕ್ಷಣಗಳಲ್ಲಿ ತಿಳಿಸಿ ನೀನಿಲ್ಲಿಂದ ನಿರ್ಗಮಿಸಿ ಇನ್ನೊಂದಿಗೆ ಅನಾವಶ್ಯಕ ಮಾತುಗಳಲ್ಲಿ ತೊಡಗಿಸಿಕೊಳ್ಳುವುದಕ್ಕಿಂತ ಹೆಚ್ಚಿನ ಉಪಯುಕ್ತ ಕೆಲಸಗಳು ಬೇರೆ ಬೇರೆ ಯಾರಾದರೂ ಈ ಮಾತನ್ನು ಕೇಳಿದ್ದರೆ ಈ ಕ್ಷಣವೇ ಅವರ ತಲೆ ನೆಲಕ್ಕೆ ಉರುಳುತ್ತಿತ್ತು ನಾನು ಇಷ್ಟಪಟ್ಟ ಹೆಣ್ಣಿನ ತಂದೆ ಎಂದು ತಾಳ್ಮೆ ವಹಿಸಿದ್ದೇನೆ ಸಬ ಅದೇನೂ ಹೇಳುವೆನೆಂದು ಮೌನವಾಗಿ ತಿಳಿವಿ ಬೇಗ ಹೇಳಿ ಇಲ್ಲಿಂದ ತೊಲಗು ಆಗಲಿ ಮಹಾರಾಜ ನಿಮ್ಮ ಮಗಳು ಮಹಾವಿಷ್ಣುವನ್ನು ಒರೆಸುವ ತಪಸ್ಸಿಗೆ ಯುದ್ಧ ಉಂಟಾಗಿ ಅದು ಸಾಧ್ಯವೇ ಆಗದೆ ಹೋದರೆ ಮಹಾವಿಷ್ಣುವನ್ನು ಒಲಿಸಿಕೊಳ್ಳಲು ನಿಮ್ಮ ಮಗಳು ವಿಫಲರಾದರೆ ಅವಳನ್ನು ಕನ್ನಿಯಾಗಿಯೇ ಉಳಿಯಲು ಅವಳ ಜೀವನವನ್ನು ಬೆಂಗಾಳಾಗಿಸದೆ ಈ ಪರಾಕ್ರಮಶಾಲಿಯಾದ ಸಾಂಬರಿಗೆ ಕೊಟ್ಟು ವಿವಾಹ ಮಾಡಿಕೊಳ್ಳುವ ಮನಸ್ಸು ಮಾಡುವುದಿಲ್ಲ ಸಾಂಬೀನಾಗಿ ಹಗಲು ಕನಸು ಕಾಣುತ್ತೇನೆ ನನ್ನ ಮಗಳ ಅಪರಿಮಿತ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ನೆರವೇಲ್ಲ ಅದನ್ನು ಅರಿತುಕೊಳ್ಳುವ ಯೋಗ್ಯತೆಯೂ ನಿನಗಿಲ್ಲ ೊಳಗಿನ ನೀರು ಆಕಾಶದ ತಾಲೆಯನ್ನು ಮುಟ್ಟಲು ಆಸೆಪಟ್ಟು ನೀರಿನಿಂದ ಮೇಲೇರಿ ಬಂದರೆ ಏನಾಗುವುದು ಪಲ್ಲಯ ಭೂಮಿಯಲ್ಲಿ ಬದುಕುವುದೇ ಕಷ್ಟವಾದ ಜಲಚರ ಆಕಾಶದ ವಸ್ತುವನ್ನು ಮುಟ್ಟಲು ಆಸೆ ಪಟ್ಟಂತೆ ನೀನು ವರ್ತಿಸದೆ ನಿನ್ನ ಯೋಗ್ಯತೆಗೆ ತಕ್ಕಂತೆ ಹೆಣ್ಣೊಂದನ್ನು ಹುಡುಕಿ ವಿವಾಹವಾಗಿ ಬದುಕು ಹೌದು ಶಾಂತವಾಗಿ ನಿನಗೆ ಉತ್ತರಿಸಿದ್ದೇನೆ ಅದೃಷ್ಟ ಏನು ಯಾರಾದರೂ ನೀನು ಹೇಳಿದಂತ ಮಾತುಗಳಂತೆ ಹೇಳಿದ್ದರೆ ಬಹುಶಃ ಅವರು ನಿನ್ನಷ್ಟು ಅದೃಷ್ಟವಂತರಾಗಿರುವುದಿಲ್ಲ ತಕ್ಷಣ ಶಿಕ್ಷೆಗೆ ಗುರಿ ಆಗ್ತಿದ್ದರು ಮತ್ತೆ ನೀನು ಇದೇ ವಿಚಾರಕ್ಕೆ ಬಂದರೆ ಅದೇ ದಂಡನೆ ಇಲ್ಲ ಹೋಗುತ್ತೇನೆ ನನಗೆ ದಂಡನೆ ಕೊಡುವೆನೆಂದು ಹೆಸುವೀಯ ನಿನ್ನ ಅವರನ್ನು ಹೇಗೆ ಪಡೆಯಬೇಕೆಂಬುದು ನನಗೆ ನನ್ನ ತಂದೆಯವರು ನಿನ್ನನ್ನು ನನಗೆ ವಿವಾಹ ಮಾಡಿಕೊಡಲು ಒಪ್ಪಲಿಲ್ಲ ನೀನು ನನ್ನ ಪ್ರೇಮ ಯಾಚನೆಯನ್ನು ಪುರಸ್ಕರಿಸಲಿಲ್ಲ ಆದರೆ ಈ ನಿನ್ನನ್ನು ಒರೆಸದೇ ಬಿಡುವುದಿಲ್ಲ ನನಗಿರುವುದು ಒಂದೇ ದಾರಿ ನೀನು ನನ್ನನ್ನು ಒರಿಸಬೇಕು ಇಲ್ಲವಾದರೆ ನಾನೇ ನಿನ್ನನ್ನು ವಶಪಡಿಸಿಕೊಳ್ಳಬೇಕು ಸಾಂಬ ಬಂದಿದ್ದೇಳಿ ನಿನ್ನ ರೂಪ ಲಾವಣ್ಯಕ್ಕೆ ಹುಚ್ಚೆದ್ದು ಮತ್ತೆ ಬಂದಿದ್ದೇನೆ ನೀನು ನಿನ್ನ ಸಂಪ್ರದಾಯ ಸಂಸ್ಕೃತಿ ಎಂದು ಹೇಳಿದ್ದಕ್ಕೆ ನನ್ನ ಪ್ರಸ್ತಾಪವನ್ನು ನಿನ್ನ ತಂದೆಯವರಲ್ಲಿ ಹೇಳಿದ್ದೇನೆ ಅವರು ನಿರಾಕರಿಸದೆ ಸಂತೋಷ ವ್ಯಕ್ತಪಡಿಸಿದೆ ನೀನು ಒಪ್ಪಿಗೆ ಇದ್ದರೆ ವಿವಾಹ ಮಾಡಿಕೊಡುವುದಾಗಿ ಹೇಳಿದ್ದಾರೆ ಈಗ ಬೇಕಾಗಿರೋದು ನಿನ್ನ ಒಪ್ಪಿಗೆ ಮಾತ್ರ ಸುಂದರಿ ಸುಂದರಿ ಈ ಜಗತ್ತಿನಲ್ಲಿ ಯಾವ ಪುರುಷನೂ ನೀಡದಂತಹ ಸಂತೋಷವನ್ನು ನಾನು ನಿನಗೆ ನೀಡುತ್ತೇನೆ ನನ್ನ ಉಸಿರಿರುವ ತನಕ ಯಾವ ಹೆಣ್ಣನ್ನು ನನ್ನ ಕಣ್ಣಲ್ಲಿ ನೋಡದೆ ನನ್ನ ಕಣ್ಣಲ್ಲಿ ನಿನ್ನ ಪ್ರೇಮ ಉಳ್ಳವನಾಗಿರುತ್ತೇನೆ ನೀನು ಅಪೇಕ್ಷೆ ಪಟ್ಟು ಏನನ್ನೇ ಬೇಡಿದರು ಅದು ಈರೇಳು ಭೂಲದಲ್ಲಿದ್ದರೂ ನನ್ನ ಪರಾಕ್ರಮದಿಂದ ತಂದು ಕೊಡುತ್ತೇನೆ ಇಲ್ಲವಾದಲ್ಲಿ ನನ್ನ ಪ್ರಾಣವನ್ನಾದರೂ ಒತ್ತೆ ಇಟ್ಟು ತಂದು ಕೊಡುತ್ತೇನೆ ನನ್ನನ್ನು ಎಲೆ ಪುರುಷನೇ ನಿನ್ನ ದುಷ್ಟ ಕೋರಿಕೆಯನ್ನು ನನ್ನ ತಂದೆಯವರು ಯಾವುದೇ ಕಾರಣಕ್ಕೂ ಸಮ್ಮತಿಸುವುದಿಲ್ಲ ಎಂದು ನನಗೆ ತಿಳಿದಿದೆ ನಿನ್ನಲ್ಲಿ ನಿನ್ನ ಸಂಸ್ಕೃತಿಯಲ್ಲಿ ಸಜ್ಜನಿಕೆ ಇಲ್ಲ ಜೊತೆಗೆ ಸತ್ಯವೂ ಇಲ್ಲ ಎನ್ನುವುದು ನಿನ್ನ ಮಾತುಗಳಿಂದ ನನಗೆ ಅರಿವಾಗಿದೆ ನೀನು ಸಾವಿರ ಜನ್ಮವೆತ್ತಿ ಬಂದರೂ ನನ್ನಂತಹ ಹೆಣ್ಣಿನ ಪ್ರೀತಿಯನ್ನು ಪಡೆಯಲಾರೆ ಕ್ಷಣ ಮಾತ್ರವೂ ಯಶಸ್ಸನ್ನು ಪಡೆಯಲಾರೆ ಆದುದರಿಂದ ಈ ಕ್ಷಣವೇ ನೀನು ಇಲ್ಲಿಂದ ಹೊರಟು ಹೋಗು ನನಗೆ ಈ ರೀತಿ ತೊಂದರೆ ಕೊಡುತ್ತಿರುವುದು ನನ್ನ ತಂದೆಗೆ ಗೊತ್ತಾದರೆ ಅವರ ಕೋಪಕ್ಕೆ ತುತ್ತಾಗುತ್ತೀಯ ಎಚ್ಚರಿಕೆ ನಾನು ನಿನ್ನ ತಂದೆಯವರ ಮಾತನ್ನು ಕೇಳುವುದಿಲ್ಲ ನಿನ್ನ ಮಾತನ್ನು ಕೇಳುವುದಿಲ್ಲ ಒಂದೇ ದಾರಿ ಅದು ಬಲಾಕಾರ ಮುಂದೆ ಮಾತನ್ನು ಕೇಳುವುದಿಲ್ಲ ನಿನ್ನ ಮಾತನ್ನು ಕೇಳುವುದಿಲ್ಲ ನನಗಿರುವುದು ಒಂದೇ ದಾರಿ ಅದು ಬಲತ್ತಾರ